ಈ ರುದ್ರಭೂಷಣ ಒಲಿದರೆ ಮಾತ್ರ ರುದ್ರಭೂಷಣ, ಒಮ್ಮೆ ಮುನಿದೆ ಅಂತಾದ್ರೆ ಪ್ರಣಯ ಕಾಲದ ರುದ್ರ.
ಯಾರ ಸುಳ್ಳು ಹೇಳುದ? ಸುಳ್ಳು ಹೇಳಿದ್ರು ಸತ್ಯ ತಲೆ ಮೇಲೆ ಹೊಡೆದಾಗಿರ್ಬೇಕು. ಇಲ್ಲಿ ಹೇಳಲಿಕ್ಕೆ ಹೋಗ್ಬೇಡ.
ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ ಸುಳ್ಳನ್ನು ಹೇಳುತ್ತ ನಿನ್ನಲ್ಲಿ ಕುಂತಲ್ಲೇ ಮೋಸವ ಮಾಡುತ್ತ.
ಏ ಕಸ್ತು ಕಸ್ತು ಕಸ್ತು, ಎಂತ ಪ್ರಚಾರವ ಈ ವರ್ಷ!
ಓ ಮಿತ್ರ ಮಿತ್ರ, ಹೌದಣ್ಣ, ಎಲ್ಲಿ ಹೋದ್ರು ಪ್ರಚಾರ?
ಹೌದಪ್ಪ, ಎಲ್ಲ ಹೋಗ್ಲಿ, ಎಲ್ಲ ಕೇಳಿ, ಯಾರ ಬಾಯಲ್ಲ ನೋಡು, ನೀನೇ ಮಾರಾಯ.
ಎಲ್ಲೇ ಹೋಗ್ಲಿ ಎಲ್ಲ ಕೇಳಿ ಎಲ್ಲರೂ ಬಾಯೊಳಗೆ ನಾನೇ ಅಂದ್ರೆ ನಾನೆಂತ ತಿನ್ನು ಕಡಲೆಕಾಯಿ ಅಣ್ಣ.
ಹೌದೌದು.
ಚಂಡಭುಜ ಬಾಲ ರುದ್ರಭೂಷಣ. ಚಂಡಭುಜಬಲ ರುದ್ರಭೂಷಣ ದಂಡನಾಯಕ ದುಷ್ಟ ಚಿತ್ತ ದಂಡನಾಯಕ ದುಷ್ಟ ಚಿತ್ತನ.
ಕೈಲಾಸಗಿರಿಗೆ ಅವನೇ ನಾಗಭೂಷಣ, ಈ ಕಲ್ಯಾಣಗಿರಿಗೆ ನಾನೇ ರುದ್ರಭೂಷಣ. ಇಲ್ಲಿಯ ದಂಡನಾಯಕನಾಗಿ ಕಾಲವನ್ನು ಕಳೆಯುವಂತಹ ನನ್ನನ್ನು ಕಂಡವರೆಲ್ಲ ಕೊಂಡಾಡುವ ಬಗೆ ಚಂದಭುಜಬಲ ರುದ್ರಭೂಷಣ ಎಂಬ ಹಾಗೆ ಒಬ್ಬ ಸೇನಾ ನಾಯಕನನ್ನು ಆ ರೀತಿಯಾಗಿ ಕೊಂಡಾಡ್ತಾರೆ ಅಂತಾದ್ರೆ ಅದಕ್ಕೆ ಕಾರಣವೇನು? ನನ್ನ ವ್ಯಕ್ತಿತ್ವವೇ ಕಾರಣ. ಈ ರುದ್ರಭೂಷಣ ಒಲಿದರೆ ಮಾತ್ರ ರುದ್ರಭೂಷಣ, ಒಮ್ಮೆ ಮುನಿದೆ ಅಂತಾದ್ರೆ ಪ್ರಣಯ ಕಾಲದ ರುದ್ರ ನಾಗಭೂಷಣ ನಾನಾಗುವರಿದ್ದೇನೆ. ಅದರ ಕುರಿತಾಗಿ ನನ್ನ ಯೋಚನೆ ಅಲ್ಲ, ಅಗತ್ಯವಾಗಿ ಯೋಚನೆ ಮಾಡಬೇಕಾದ ಯಾವುದು? ಪರಿವರ್ತನಾಶೀಲವಾದಂತಹ ಈ ಪ್ರಪಂಚದಲ್ಲಿ ಕಾಲ ಬದಲಾದ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಬದುಕು ಮತ್ತು ಸ್ಥಾನಮಾನ ಬದಲಾಗುತ್ತಾ ಇರುತ್ತದಂತೆ. ಅದೇ ರೀತಿಯಲ್ಲಿ ನನ್ನ ಬದುಕಿನ ಕುರಿತಾಗಿ ಯೋಚನೆ ಮಾಡಬೇಕು. ಇಲ್ಲಿಯ ವರ್ತಮಾನದಲ್ಲಿ ಸೇನಾ ನಾಯಕ ನಾನು ಸತ್ಯ, ಹಾಗಂತ ಇನ್ನೆಷ್ಟು ದಿನ ಅಂತ ನಾನು ಸೇನಾ ನಾಯಕನಾಗಿ ಉಳಿಯಬೇಕು? ಅದಲ್ಲ, ಇಲ್ಲಿಯ ಸರ್ವಾಧಿಕಾರಿ ನಾನಾಗಬೇಕು ಎನ್ನುವಂತ ಆಸೆ ಆಕಾಂಕ್ಷೆ. ಹಾಗಾದ್ರೆ ಅದಕ್ಕೆ ಅವಕಾಶ ಇಲ್ಲವೋ? ಖಂಡಿತವಾಗಿ ಇದೆ. ಅದು ಹೇಗೆ? ಇಲ್ಲಿಯವರ ಸರತ್ನಿಧಿ, ಅವನಿಗೊಬ್ಬಳು ಮಗಳಿದ್ದಾಳೆ ಹೇಮಮಾಲಿನಿ ಎಂಬ ಹಾಗೆ. ಅವಳನ್ನೇ ನಾನು ಮದುವೆ ಆದೆ ಅಂತಾದ್ರೆ ಇಲ್ಲಿಯ ಪೀಠ ನನ್ನ ಪಾಲಿಗೆ ಸಿಗುತ್ತದೆ. ಒಮ್ಮೆ ಪೀಠ ಅಲ್ಲದಿದ್ದರೂ ಕೂಡ ಒಳಿಯನೆಂಬ ಕಾರಣಕ್ಕಾಗಿ ಅಧಿಕಾರವನ್ನು ನಡೆಸಬಹುದಾದಂತಹ ಅವಕಾಶ ಸಿಕ್ಕೇ ಸಿಗುತ್ತದೆ. ಅದಕ್ಕಾಗಿ ಆಕೆಯನ್ನೇ ಮದುವೆಯಾಗಬೇಕು ಎನ್ನುವಂತಹ ಯೋಜನೆಯಲ್ಲಿರುವ ಕಾಲಕ್ಕೆ ಒಂದು ವರ್ತಮಾನವನ್ನ ಕೇಳಿದ್ನಲ್ಲ, ರಸರತ್ನನಿಧಿ ತನ್ನ ಮಗಳಿಗೆ ಮದುವೆ ಮಾಡಿಸಬೇಕು ಎಂಬ ಉದ್ದೇಶಕ್ಕಾಗಿ ಒಂದು ಪಣವನ್ನ ಏರ್ಪಡಿಸ್ತಾ ಇದ್ದಾನಂತೆ. ಹಾಗಂತ ಪಣ ಯಾವಾಗ ಏನು ಎಂತದ್ದು ಎನ್ನುವ ಪ್ರಚಾರ ಇಲ್ಲದೆ ಗುಟ್ಟಾಗಿ ಉಂಟಂತೆ. ಹಾಗಾದ್ರೆ ನಾನು ಆಕೆಯನ್ನು ಮದುವೆ ಆಗಬೇಕು ಅಂತಾದ್ರೆ ಆ ಪಣವನ್ನು ಛೇದಿಸಬೇಕಾದ್ದು ನನ್ನ ಪಾಲಿಗೆ ಅನಿವಾರ್ಯವೇ. ಪಣ ಎಲ್ಲ ನನಗೆ ಲೆಕ್ಕ ಅಲ್ಲ, ಅದರದ್ದು ಯಾವಾಗ ಎನ್ನುವಂಥ ವಿಷಯವನ್ನು ತಿಳಿಯಬೇಕು. ತಿಳಿಯುವುದಕ್ಕಾಗಿ ನಾನೇ ಹೋಗ್ಲಾ? ಛೇ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ನಾನಲ್ಲ. ಹಾಗಾದ್ರೆ ಯಾರು? ನನಗೊಬ್ಬ ಮಿತ್ರನಿದ್ದಾನೆ, ಅವನನ್ನೇ ಇದರಲ್ಲಿ ಬಳಸಿಕೊಂಡೆ ಅಂತಾದ್ರೆ ನನ್ನ ಕಾರ್ಯ ಆಗುವುದಕ್ಕೆ ಸಾಧ್ಯ. ಸರಿ, ನೋಡೋಣ. ಮಿತ್ರ ಕಸ್ತೂರಿ
ಬಂದ ಬಂದಾನು ಕಸ್ತೂರಿ, ಬಂದ ಬಂದಾನು ಕಸ್ತೂರಿ, ನೋಡಲು ಚಂದ ಚಂದಾದ ಕಸ್ತೂರಿ, ನೋಡಲು ಚಂದ ಚಂದಾದ ಕಸ್ತೂರಿ. ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ ಸುಳ್ಳನ್ನು ಹೇಳುತ್ತ,
ಯಾರ ಸುಳ್ಳು ಹೇಳುದ? ಸುಳ್ಳು ಹೇಳಿದ್ರು ಸತ್ಯ ತಲೆ ಮೇಲೆ ಹೊಡೆದಾಗಿರ್ಬೇಕು. ಇಲ್ಲಿ ಹೇಳಲಿಕ್ಕೆ ಹೋಗ್ಬಾರ್ದು.
ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ ಸುಳ್ಳನ್ನು ಹೇಳುತ್ತ, ನಿನ್ನಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ. ಬಂದ ಬಂದಾದ ಕಸ್ತೂರಿ, ನೋಡಲು ಚಂದ ಚಂದಾದ ಕಸ್ತೂರಿ, ನೋಡಲು ಚಂದ ಚಂದಾದ ಕಸ್ತೂರಿ.
ಓ ಓ ಓ ಓ ಓ ಮಿತ್ರ,
ಏಯ್, ನಗಾಡ್ಲಿಕ್ಕೆ ಹೇಳಿದ್ದೆ, ನಗು ಬಂತಂದು ನಗಾಡುದು, ಅಳು ಬಂದ್ರೆ ಸಾಯ್ಬೇಕು ಅನಿಸಿದ್ರೆ
ನಗು ಬರುವುದು ಬೇಡ. ನಗು ಬಂದ್ರೆ ನಗುವುದೇ, ಅಳು ಬಂದ್ರೆ ಅಳುವುದೇ. ಎಂತ ನನಗೆ ಜೀವ ಹೆಚ್ಚಾಯ್ತಾ?
ಮತ್ತೊಂದಾಗುದಿಲ್ಲ ನೀವು.
ಇಲ್ಲ, ಸಾಯ್ಬೇಕಂತ ಸಾಯ್ದ, ಅದೆಲ್ಲ ಸಮಯ ಬರಲಿ. ಓ ಮಿತ್ರ, ಅವಸರದಲ್ಲಿ ಮಿತ್ರ ಕಸ್ತೂರಿ ಬರಲಿ ಅಂತ ಕರೆದಲ್ಲ, ಕರೆದ ಕಾರಣವೇನು ಮಿತ್ರ?
ಓ ನಿಜ ಗೊತ್ತಾಗ್ಲಿಲ್ವಾ?
ಇಲ್ಲ ಇಲ್ಲ.
ಅರವೆ ಶಾಬಾಸು ಗೆಳೆಯ, ಅರರೆ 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 ಶಹಬಾಸು ಗೆಳೆಯ, ಶಹಬಾಸು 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 ಗೆಳೆಯ, ಅರರೆ ಶಹಬಾಸು ಗೆಳೆಯ, ಶಹಬಾಸು ಗೆಳೆಯ, ಗಜಗಮನೆಯ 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 ವರಿಸುತ್ತಾಳುವೆ ಗೆಳೆಯ, ಗಜಗಮನೆಯ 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 ವರಿಸುತ್ತಾಳುವೆ ಗೆಳೆಯ.
ನಿಜ.
ಹೊರಸುತ್ತಾನಂದದಿ ದೇವಿಯ ತೋರುತ್ತ, ಹೊರಸೋತಾನಂದದಿ ದೇವಿಯ ತೋರುತ್ತ, ದೇವಿಯ ತೋರುತ್ತ, ಅರಿತು ಬಾರೆಲೋ ಕುಪಿತವ, ಅರಿತು ಬಾರೆಲೋ ಕುಪಿತವ. ಅರರೆ ಅರರೆ ಶಹಬಾಸು ಗೆಳೆಯ, ಗಜಗಮನೆಯ ಒಲಿಸುತ್ತಾಳುವೆ ಗೆಳೆಯ.
ಏ ಕಸ್ತು ಕಸ್ತು ಕಸ್ತು, ಎಂತ ಪ್ರಚಾರವು ಈ ವರ್ಷ!
ಓ ಮಿತ್ರ ಮಿತ್ರ, ಹೌದಣ್ಣ, ಎಲ್ಲಿ ಹೋದ್ರು ಪ್ರಚಾರ.
ಹೌದಪ್ಪ, ಎಲ್ಲ ಹೋಗ್ಲಿ, ಎಲ್ಲ ಕೇಳಿ, ಯಾರ ಬಾಯಲ್ಲ ನೋಡು, ನೀನೇ ಮಾರಾಯ.
ಎಲ್ಲೇ ಹೋಗ್ಲಿ ಎಲ್ಲ ಕೇಳಿ ಎಲ್ಲರ ಬಾಯಿ ಹೋಗಿ ನಾನೇ ಅಂದ್ರೆ ನಾನೆಂತ ತಿನ್ನು ಕಡಲೆಕಾಯಿ ಅಣ್ಣ.
ಹೌದೌದು. ಛೇ, ಹಾಗಲ್ವೋ ಕಸ್ತೂರಿ.
ಮತ್ತೆ ಓ ಮಿತ್ರ,
ಏ ಕಸ್ತೂರಿ, ನೀನೊಬ್ಬ ಕಲಾವಿದನಂತೆ ಮಾರಾಯ.
ಹೌದು ಹೌದು,
ಇಷ್ಟು ದಿನದವರೆಗೆ ಅದು ನನ್ನ ಪಾಲಿಗೆ ಗೊತ್ತಿರಲಿಲ್ಲ.
ಹೌದಾ?
ಹೌದಪ್ಪ, ಎಲ್ಲವರು ಕೊಂಡಾಡ್ತಾ ಇದ್ದಾರೆ, ಕಲಾವಿದ ಒಬ್ಬ ಇದ್ದರೆ ಇರಬೇಕು, ಅದು ಕಸ್ತೂರಿಯ ಹಾಗೆ ಎಂಬ ಹಾಗೆ.
ಹಾ, ಏನ್ ಮಿತ್ರ ಇರ್ಬೇಕು.
ಏ ಮಾತ್ರ ಅಲ್ಲ, ನೀನು ಅವರೆಲ್ಲ ಕೊಂಡಾಡುವಂತಹ ರೀತಿ ನೀತಿಗಳು ಹೇಗೆ ಗೊತ್ತೇನೋ?
ಓ ಹೌದಾ?
ಕಸ್ತೂರಿಯೊಬ್ಬ ಸಾಮಾನ್ಯದ ಕಲಾವಿದ ಅಲ್ಲ.
ಅಲ್ಲ,
ಯಾವ ವೇಷ ಬೇಕಾದ್ರೂ, ಎಷ್ಟು ಹೊತ್ತಿ ಬೇಕಾದ್ರೂ, ಯಾವ ಭಾಷೆಯಲ್ಲಿ ಬೇಕಾದ್ರೂ ಸಮರ್ಥವಾಗಿ ನಿರ್ವಹಿಸಬಹುದಾದಂತಹ ಕಲಾ ಚಾಕಚಕ್ಯತೆ.
ಹೌದಪ್ಪ. ಅಯ್ಯೋ, ಕಲಾ ಚಾಕಚಕ್ಯತೆ, ಅದೇ ಕಲಾ ಚಾಕಚಕ್ಯತೆ, ಸಮರ್ಥವಾಗಿ ನಿರ್ಮಿಸುವಂತ ಕಲಾ ಚಾಕಚಕ್ಯತೆ ಅದಿರಲೇಬೇಕು.
ಯಾವ್ದ ಯಾವ್ದ? ಹೌದೌದು, ಉಂಟು ಎಂಬ ಹಾಗೆ ಎಲ್ಲವರು ಕೊಂಡಾಡ್ತಾ ಇದ್ದಾರೆ.
ಹೌದಾ ಮಿತ್ರ?
ಮಾತ್ರ ಅಲ್ಲವ ಕಸ್ತು, ನಿನ್ನ ಕಲಾ ನೈಪುಣ್ಯತೆಯನ್ನು ಗುರುತಿಸಿರಬಹುದಾದಂತಹ ಒಂದಷ್ಟು ಕಲಾ ಪೋಷಕರಲ್ಲ, ಕಲಾಭಿಮಾನಿಗಳಲ್ಲ, ನಿನ್ನನ್ನು ಗುರುತಿಸಲು ಸನ್ಮಾನಿಸಿದವರಿದ್ದಾರಂತೆ.
ಹಾ ಹಾ, ಹೌದಪ್ಪ.
ಒಂದಷ್ಟು ಬಿರುದಾವಳಿಗಳಲ್ಲ ನಿನ್ನ ಪಾಲಿಗೆ ಸಂದಿವೆ ಅಂತೆ.
ಹಾ, ಹೌದಪ್ಪ.
ಅನುಮಾನವೇ ಸನ್ಮಾನ. ರಾಶಿ ಬಿದ್ದಿತ್ತು ಈಗ.
ಬೇಕು.
ಹುಟ್ಲಿಕ್ಕೆ ಒಂದಾರ ಬೇಕು.
ಅಗತ್ಯವಾಗಿ ಕಲಾವಿದನಿಗೆ ಅಂತ ಪ್ರೋತ್ಸಾಹ ಬೇಕು.
ಅದು ಬೇಕೇ ಬೇಕು.
ಕಲಾಭಿಮಾನಿಗಳಿಂದ ಕಲಾವಿದನಾದವನಿಗೆ ಪ್ರೋತ್ಸಾಹ ಸಿಗಲಿಲ್ಲ ಅಂತಾದ್ರೆ ಅವನ ಕಲಾ ಜೀವನವೇ ಕುಂಠಿತವಾಗುತ್ತದೆ.
ಇಲ್ಲದಿದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಯಾವುದೇ ಆಗಲಿ, ಬರೀ ಕಲಾವಿದರಾದ್ರೂ ಸಾಲದು.
ಆ ಆ
ಕಲಾವಿದನಿಗೆ ಸೊಂಟ ತ್ರಾಣೋ ಬೇಕು, ಕಂಠ ತ್ರಾಣೋ ಬೇಕು.
ಆ ಮಟ್ಟ ನೀನು
ಅದಿದ್ರೆ ಮಾತ್ರ ಬದುಕು.
ನಿನ್ನ ಪಾಲಿಗೆಲ್ಲ ಉಂಟು ಅಂತ ಆಯ್ತು.
ಅದಕ್ಕಾಗಿ ಸನ್ಮಾನವೂ ಆಗಲಿ, ಸನ್ಮಾನ ಅರಸಿ ನಾವು ಹೋಗಬಾರ್ದು, ಸನ್ಮಾನ ನಮ್ಮನ್ನು ಅರಸಿ ಬರಬೇಕು.
ಹೌದಾ?
ಹಾಗಿದ್ರೆ ಮಾತ್ರ ಆ ಸನ್ಮಾನಕ್ಕೊಂದು ಗೌರವ.
ಏ ಕಸ್ತೂರಿ, ಅದೆಲ್ಲ ನಿನ್ನ ಪಾಲಿ ವಿಶೇಷವಾದಂತಹ ರೀತಿಯಲ್ಲಿ ಉಂಟು ಎಂಬ ಹಾಗೆ ತಿಳಿದವ ಮಾತ್ರ ಅಲ್ಲ, ಈ ರೀತಿಯಾಗಿ ವಿಶೇಷವಾದಂತಹ ಅತ್ಯದ್ಭುತವಾದಂತಹ ಭಯಂಕರವಾದಂತಹ
ಹಾ ಹಾ ಹೌದಪ್ಪ. ಹಾ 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 ಭಯಂಕರ. ಹಾ
ಕಲಾವಿದನಾದಂತಹ ನಿನ್ನ ಅಭಿಮಾನಿ ನಾನಾದ್ನೋ?
ಹೌದವೇ, ಭಯಂಕರ.
ಹೌದಪ್ಪ. ಮಾತ್ರ ಅಲ್ಲ, ನಿನ್ನದಾದಂತಹ ಒಂದು ವೇಷವನ್ನು ನಾನು ಕಾಣಬೇಕು ಎನ್ನುವುದಾಗಿ ಆಸೆ ಹೊತ್ತವನಿದ್ದೇನೆ.
ಹಾ ಹಾ ನನ್ನ ವೇಷ ಇನ್ನೂ ನೋಡ್ಲಿಲ್ಲ ನೀನು.
ಇಲ್ಲಪ್ಪ, ಯಾವ್ದೆಲ್ಲ ಮಾಡಿದ್ಯೋ?
ಎಂತೆಲ್ಲ ವೇಷ ಮಾಡಿದವ ಗೊತ್ತ ನಾನು? ಹುಲಿ ವೇಷ, ಕರುಣಿ ವೇಷ, ಕೋಡಂಗಿ ವೇಷ ಎಲ್ಲ ಮಾಡಿಬಿಟ್ಟವನ.
ಹೌದಾ? ಕೋಡಂಗಿ ನೀನು, ಕೋಡಂಗಿ ನೀನು ಅಲ್ವಾ?
ನಾನು ಕೋಡಂಗಿ ಅಲ್ಲ, ಕೋಡಂಗಿ ವೇಷ.
ಕೋಡಂಗಿ ಹೌದು, ಕೋಡಂಗಿ ನೀನು ಮಾಡಿದ್ಯಾ ಅಂತ
ಕೋಡಂಗಿ ನಾನು ಮಾಡಿದ್ರೆ ನಾನು ಕೋಡಂಗಿ ಅಂತ ಹೇಳಿದೆ ನೋಡ.
ವೇಷವಾ? ಹಾ
ವೇಷ ಮೊದಲು ಬರುವುದೇ ಕೋಡಂಗಿ.
ಹಾ
ಕೋಡಂಗಿ ಮಾಡಿದಂದ್ರೆ ಅವ್ನು ನಿಜವಾದ ಕಲಾವಿದ ಅವನು.
ಅಲ್ವಾ?
ಕೋಡಂಗಿ ಬರಲಿಲ್ಲ ಅಂದ್ರೆ ಅವನು ಎಷ್ಟಷ್ಟೇ.
ಖಂಡಿತವಾಗಿ ಹೌದು.
ಹಾ
ಏ ಕಸ್ತೂರಿ, ಅದಕ್ಕಾಗಿ ನಿನ್ನದಾದಂತಹ ವೇಷ ಇವತ್ತು ನಾನು ಕಾಣಬೇಕು ಎನ್ನುವುದಾಗಿ ಆಸೆ ಹೊತ್ತವ.
ಹೌದು. ಹಾ ಹೌದಾ?
ಹಾಗಾದ್ರೆ ಯಾವ ವೇಷ?
ಯಾವ ವೇಷ?
ರಾಜಕುಮಾರನ ವೇಷ ಆಗ್ಬೇಕು.
ರಾಜಕುಮಾರ ವೇಷ ಎಲ್ಲ ನಮ್ಮ ಲೆಕ್ಕಕ್ಕೆ ಅಲ್ಲ.
ಹೌದಾ?
ಅಯ್ಯಯ್ಯ.
ಹಾಗಾದ್ರೆ ವೇಷ ಮಾಡಬೇಕು ಅಂತ ಆದ್ರೆ ಪೋಷಾಕು ಬೇಡವೇನೋ?
ಹಾ, ಬೇಕೇ ಬೇಕು.
ಖಂಡಿತವಾಗಿ ಬೇಕು.
ಹೌದು.
ಹಾಗಂತ ಇಲ್ಲಿ ಉಂಟಾ?
ಇಲ್ಲಿ ಎಲ್ಲಿ ಹೋಗೋದಿಲ್ಲ.
ಅದಿಲ್ಲ.
ಇಲ್ಲ ಇಲ್ಲ.
ಆದ್ದರಿಂದ ಒಂದು ಕೆಲಸ ಮಾಡು, ವೇಷ ಬೇಡ.
ಏನು ಮಿತ್ರ? ವೇಷ ಬೇಡ.
ಒಬ್ಬ ರಾಜಕುಮಾರನಾದಂತಹ ಕಲಾವಿದ ಪಾತ್ರವನ್ನು ಮಾಡಿ ಯಾವ ರೀತಿಯಲ್ಲಿ ಪಾತ್ರವನ್ನು ನಿರ್ವಹಿಸ್ತಾನೆ, ಆ ಒಂದು ಮಾತಿನ ಶೈಲಿ, ಮಾತಿನ ಒಂದು ವೈಖರಿ, ಯಾವ ಕರಿ?
ಹಾ ಹಾ ಹೌದು ಹೌದು. ಶೈಲಿ, ವೈಖರಿ, ವೈಖರಿ, ಆ ಕರಿ ಅಲ್ಲ, ವೈಖರಿ ವೈಖರಿ.
ಹಾ, ಯಾವ ಕರಿ? ಹೌದು, ಅದನ್ನು ನಾನು ಕಾಣಬೇಕು.
ಹಾ ಕಾಣಬೇಕು.
ಮಾತ್ರ ಅಲ್ಲ, ಆ ಭಾವ ಭಂಗಿ, ಭಂಗಿ ಭಾವ ಯಾವನವ?
ಹಾ ಹಾ ಭಾವಭಂಗಿ ಬೇಕೆ. ಭಂಗಿ ಭಾವ ಎಂದ್ರೆ ಆಗುದೇ ಅದೇ ಭಾವಭಂಗಿ.
ಹೌದೌದು, ಅದೆಲ್ಲ ನೋಡಬೇಕು ಅನ್ನುವಂಥ ಆಸೆ ನನ್ನದು.
ಆಸೆ ನಿನಗೆ.
ಆಗ್ತದಾ?
ಅಯ್ಯೋ, ರಾಜಕುಮಾರನ ವೇಷ ಎಲ್ಲ ಮಾಡ್ಲಿಕ್ಕೆ ಅಭಿನಯ ಮಾಡ್ಲಿಕ್ಕೆ ನಂಗೆ ಹೇಳ್ಬೇಕಾ?
ಹಾ, ಹೌದಾ?
ನೋಡಿ ನನ್ನ ರಾಜಕುಮಾರನ ಅಭಿನಯ ನೋಡ್ತಾ ಇರ.
ನೋಡುವ. ಹಾ,
ರಾಜ್ಕುಮಾರ್ ಅಲ್ಲ?
ಹೌದು,
ಮಿತ್ರ ರುದ್ರಭೂಷಣ, ನೀನು ನೋಡ್ತಾ ಇದ್ರೆ ಏನೋ ಒಂದು ಚಿಂತೆಯಲ್ಲಿದ್ದಾಗೆ ಕಾಣ್ತಾ ಇದ್ದಿ.
ರಾಜ್ಕುಮಾರ್.
ರಾಜ್ಕುಮಾರ, ರಾಜ್ಕುಮಾರ, ಧೈರ್ಯವಾಗಿರು. ಧೈರ್ಯವು ಸರ್ವತ್ರ ಸಾಧನವು. ಯಾವ ಕೆಲಸಕ್ಕೆ ಬೇಗ ಹೋಗ್ಬೇಕಾದ್ರೂ ಧೈರ್ಯ ತಗೊಳ್ಬೇಕು. ನಿನಗೆ ಏನೇ ಚಿಂತೆ ಆದ್ರೂ ನನ್ನಲ್ಲಿ ಹೇಳು, ನಾನಿದ್ದೇನೆ. ನಿನಗೆ ಉತ್ತಮವಾದ ಭವಿಷ್ಯ ಉಂಟು, ನನ್ನ ಹಾಗೆ ಕಲಾವಿದ ಆಗ್ತೀಯಾ
ಏಯ್, ಏನು ಭವಿಷ್ಯ ಹೇಳಲಿಕ್ಕೆ ಹೊರಟಿ ನೀನಂತದ್ದು?
ಎಂತ ಅಲ್ವಾ?
ಹಾಂ ಹಾಂ, ಸುಮ್ಮನಿರ, ನೀನು ನನಗೆ ಹೇಳ್ದ ಅಷ್ಟಾಯ್ತಾ?
ಉತ್ತಮವಾದ ಇದು ಉಂಟು ನಿನಗೆ ಅಂತ ರಾಜ್ಕುಮಾರ್. ಇದು ಬೇಡ, ಮತ್ತೊಂದಿದೆ.
ಮತ್ತುಂಟ ನೋಡುವ.
ಮಿಥ್ಯಾರುದ್ರಭೂಷಣ, ನಿನ್ನನ್ನು ನೋಡ್ತಾ ಇದ್ದರೆ ಯಾವುದೋ ಒಂದು ಚಿಂತೆಯಲ್ಲಿದ್ದ ಹಾಗೆ ಕಾಣ್ತಾ ಇದ್ದೀ.
ಓ
ಅಂಕ ಎಂಬುದು ಬಾಡಿ ಬಸವಳಿದು ಹೋಗಿದೆ. ಚಿಂತೆ ಎನ್ನುವುದು ಚಿಂತೆ ಚಿತೆಗೆ ಕಾಣುವಂತೆ. ಚಿಂತೆಯನ್ನು ಬಿಡು. ನಿನಗೆ ಖರ್ಚಿಗೆ ಬೇಕಾದರೆ ನನ್ನಲ್ಲಿ ಕೇಳು. ಬೇಕಾದ ಹೊತ್ತಿಗೆ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ, ನಾನು ಮಾಡ್ತೇನೆ.
ತಲೆ ಕಡ್ದಾಕ್ತೇನೆ ಪಾಪಿ ಮಗನೇ.
ಎಂತ?
ನಿನಗೆ ನಾನ್ ಖರ್ಚು ಕೊಡ್ಬೇಕು, ಮತ್ತೆ ನೀನ್ ನನ್ ಖರ್ಚು ಕೊಡುದ?
ಅಲ್ಲವರೇ, ಎಲ್ಲಿ ಸಮಸ್ಯೆ ಆದರೆ
ಬಿಡ. ರಾಜಕುಮಾರನಾಗಿ ಮಾತಾಡಬಹುದಾದಂತಹ ಒಂದು ವೈಖರಿ ಅಲ್ವಾ?
ವೈಖರಿ
ಆದೀತು. ಹಾಗಂತ ಇಷ್ಟಕ್ಕೆ ಮುಕ್ತಾಯ ಅಲ್ಲ, ಅಗತ್ಯವಾಗಿ ನಿನ್ನಿಂದ ಒಂದು ಕಾರ್ಯ ಆಗಲೇಬೇಕು ಕಸ್ತೂರಿ.
ಅಲ್ವೇ ಅಲ್ಲ. ಏನು ಮಿತ್ರ, ಇದು ಯಾವ
ಇದು ಯಾವ ಸ್ಥಳ ಗೊತ್ತಾಯ್ತಾ? ಇದುವೇ ಕಲ್ಯಾಣಗಿರಿ.
ಕಲ್ಯಾಣಗಿರಿಯ? ನಾನೆಲ್ಲ ಕೊಳಲಗಿರಿ ಅಂತ ಹೇಳಿದ್ದೆ.
ಅದು ನಿನ್ನ ಅಪ್ಪನ ಮನೆ ಅದು ಅದಲ್ವಾ?
ನಾನು ನಮ್ಮಪ್ಪ ಮನೆ ಅಲ್ಲಲ್ಲ.
ಕಲ್ಯಾಣ ನಗರ.
ಕಲ್ಯಾಣ
ಇಲ್ಲಿಯ ದರ ರತ್ನನಿಧಿ. ಅವನಿಗೊಬ್ಳು ಮಗಳಿದ್ದಾಳ, ಹೇಮಮಾಲಿನಿ ಎಂಬ ಹಾಗೆ.
ಹೌದೇನೆ?
ಅವಳನ್ನೇ ಮನಸಾರ ಪ್ರೇಮಿಸುತ್ತಾ ಇದ್ದವ, ಅವಳನ್ನೇ ಮದುವೆ ಆಗಬೇಕು ಎನ್ನುವುದಾಗಿ ಆಸೆ ಹೊತ್ತವ. ಹೌದಪ್ಪ.
ಹೌದಾ?
ಆದ್ರೆ ಏನ್ ಮಾಡೋಣ?
ಏನಾಯ್ತು?
ಆ ರತ್ನನಿಧಿ ಆಕೆ ಮದುವೆ ಮಾಡಿಸಬೇಕು ಎಂಬ ಕಾರಣಕ್ಕಾಗಿ ಒಂದು ಪಣವನ್ನು ಏರ್ಪಡಿಸ್ತಾ ಇದ್ದಾನಂತೆ.
ಹೌದಾ?
ಹಾಗಂತ ಪಣ ಯಾವಾಗ ಏನು ಎಂತದ್ದು ಎನ್ನುವುದು ಪ್ರಚಾರ ಇಲ್ಲವಂತೆ, ಅದು ಗುಟ್ಟಾಗಿ ಉಂಟಂತೋ ಕಸ್ತೂರಿ.
ಪ್ರಚಾರ ಇಲ್ಲ, ಗುಟ್ಟಾಗಿ ಪಣ.
ಹಾ, ಓ ಯಾರ್ದೋ?
ಮಿತ್ರ, ನನಗೆ ಯಾಕೋ ಅನುಮಾನ. ಮಹಾರಾಜರ ಮಗಳು ಗುಟ್ಟಿನಲ್ಲಿ ಪಣ ಮಾಡಿದಂತಾದ ಮೇಲೆ ಏನೋ ಮಹಾರಾಜರ ಮಗಳು ಪ್ರೀತಿ ಪ್ರೇಮ ಪ್ರಕರಣ ಆಯ್ತು, ಏನೋ ಎಂಟೆಂಟ್ಲಿ ಆಯ್ತಾ ಇಲ್ಲ, ಇದು ರಗಳಿ ಬೇಡ ಅಂತ ಗುಟ್ಟಲ್ಲಿಟ್ಟ.
ನಮ್ಮ ಮುಖಕ್ಕೆ ಬಾರಿಸ್ತೇನೆ ಅದಕ್ಕೆ ಪ್ರಸಂಗ.
ಮತ್ತೆ
ಏನು ಮಾತಾಡ್ತೇನೆ ಪಜ್ಜೆ ಉಂಟೆ ನಿನಗೆ.
ಅಲ್ಲಿ ಇದು ವಿಷಯ ಹೇಳಿ
ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ಲಘುವಾಗಿ ಯಾವ ಕಾರಣಕ್ಕೂ ಮಾತಾಡಬಾರ್ದು.
ಅಯ್ಯೋ ಮಾತಾಡು.
ಅದರಲ್ಲಿ ರುದ್ರಭೂಷಣ ಎದುರುಗಡೆಯಲ್ಲಿ ಒಬ್ಬ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯ ಲಘುವಾಗಿ ಅಂತಾದ್ರೆ ನಿನ್ನ ತಲೆ ತಲೆ ಕಡ್ದು ಹಾಕ್ತಿದ್ದೆ.
ಹೌದಪ್ಪ. ಹಾ, ಇಲ್ಲ ವಿಷಯ ಹೇಳಿದ್ದು ಮತ್ತೆ.
ಹೇ ಕಸ್ತೂರಿ, ಹೆಣ್ಣು ಮಕ್ಕಳನ್ನು ಸದಾಕಾಲ ಗೌರವಿಸಬೇಕು.
ಹಾ, ಆ ಗೌರವಿಸಬೇಕು.
ಹೌದು.
ಆದ್ರೆ ಹೇಳುವುದಿಲ್ಲ, ಎತ್ರ ನಾರ್ಯಂತು ಪೂಜಂತೆ ರಮರಮ್ಮಂತೆ, ಎತ್ರ ನಾರ್ಯಂತು ಪೂಜಂತೆ ರಮರಮ್ಮಂತೆ.
ಹಾ, ಏನು ಯಾವ್ದ? ಅದೊಂದು ಬಿಟ್ಟು ಸಾಯ್ಬೇಡ ನೀನು. ಅಲ್ವಾ? ಎತ್ತು ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತ ಎಂಬ ಹಾಗೆ ಯಾವ ಹೆಣ್ಣನ್ನ ಯಾವ ಮನೆಯಲ್ಲಿ ಗೌರವಿಸ್ತಾರೋ ಪೂಜಿಸ್ತಾರೋ ಆ ಮನೆಗೆ ಆ ಹೆಣ್ಣೆ ಭಾಗ್ಯಲಕ್ಷ್ಮಿ ಆಗ್ತಾಳೆ, ಗೃಹಲಕ್ಷ್ಮಿ ಆಗ್ತಾಳೆ.
ಹಾಗೆ ಹಾ, ಹೌದಪ್ಪ, ನಿಜವಾಗಿ ಹೌದು, ನಿಜವಾಗಿ ಹೌದು.
ಹಾ,
ಈಗ ಗೃಹಲಕ್ಷ್ಮಿ ಭಾಗ್ಯಲಕ್ಷ್ಮಿ ಎಷ್ಟು ದಿನ ಇತ್ತಂತ ಹೇಳಲಿಕ್ಕೆ ಆಗುದಿಲ್ಲ.
ಬಂದಷ್ಟು ದಿನ ಬಂತು, ಬಂದವರೇ ಭಾಗ್ಯಶಾಲಿಗಳು.
ಒಂದಷ್ಟು ದಿನ ಬಂತ, ಬಂದವರೇ ಭಾಗ್ಯಶಾಲಿಗಳು. ಅದು ಬಂದ್ರೆ ಇದು ಬರುವುದಿಲ್ಲ, ಇದು ಬಂದ್ರೆ ಅದು ಬರುವುದಿಲ್ಲ.
ಖಂಡಿತವಾಗಿ. ಏ ಕಸ್ತೂರಿ, ಅದಕ್ಕಾಗಿ ಆಕೆಯನ್ನು ನಾನು ಮದುವೆ ಆಗಬೇಕು.
ಹಾ ಹಾ, ಹೌದಾ?
ಮದುವೆ ಆಗಬೇಕು ಅಂತಾದ್ರೆ ಆ ಪಣವನ್ನ ಭೇದಿಸಬೇಕು.
ಹಾ, ನೀನು ಆ ಕೆಲಸ ಮೊದಲು ಮಾಡು.
ಯಾವುದು?
ಬೇದಿ ಯಾವ ಸಮಸ್ಯೆ ಇಟ್ಕೊಂಡು ತೊಂದರೆ ಇಲ್ಲ, ಆ ಸಮಸ್ಯೆ ಇಟ್ಕೊಂಡು ದೊಡ್ಡ ಕಷ್ಟ.
ಯಾರಿಗೆ ಬೇದಿ?
ನೀ ಬೇದಿ ಬೇದಿ ಅಂತಿದ್ಯಲ್ಲ, ಅದಲ್ವಾ?
ಪಾಪಿ ಮಗನೇ, ನಿನಗೆ ಅದು ಬೇದಿ. ಮೊನ್ನೆ ಎಲ್ಲ ಒದ್ದಾಡ್ತಾ ಇದ್ದದ್ದು ನೀನಲ್ವಾ?
ಇಲ್ಲ ಬೇಡ, ಹೇಳದೆಯಪ್ಪ ನಿನ್ನ ಬೇದಿ.
ಸುಮ್ಮನಿರ, ಅದಲ್ಲ ಭೇದಿಸುವುದು ಅಂತ.
ಅದೇ ಅಲ್ಲ,
ಅದಕ್ಕಾಗಿ ರಾಜಕುಮಾರನಾಗಿ ಅಲ್ಲಿವರೆಗೆ ಹೋಗಿ ವಿಷಯವನ್ನ ತಿಳ್ಕೊಂಡು ಬರಬೇಕು.
ಹೋಗಿ ಹಾ,
ಹೋಗಬೇಕು ಅಂತ ಆದ್ರೆ ರಾಜಕುಮಾರಿ ಒಂದು ವಿಳಾಸ ಬೇಡವಾ?
ಹಾಗಾದರೆ ಬೇಕೇ ಬೇಕು.
ಬೇಕು. ಅದಕ್ಕಾಗಿ ಮಹಿಷ್ಮತಿಯ ದೊರಕುವರ ಹೆಸರು ಬಾಹುಬಲಿ.
ಮಹಿಷ್ಮತಿಯ ದೊರಕುಮಾರ, ಹೆಸರು ಬಾಹುಬಲಿ.
ಹಾ, ಬಾಬು ನಿನ್ ಚಿಕ್ಕಪ್ಪನ?
ಚಿಕ್ಕಪ್ಪ ಅಲ್ಲ ಮರ, ಗೋವಿಂದ
ಅಲ್ವಾ? ಬಾಹುಬಲಿ ಎನ್ನುವ ಹೆಸರಿಂದ ಹೋಗ್ಬೇಕು.
ಬಾಹುಬಲಿ ಒಳ್ಳೆಯ ಹೆಸರು.
ಹೋಗುವಾಗ ದೂರದಲ್ಲಿ ನಿನ್ನನ್ನು ಕಂಡಾಗ ಗೌರವಿಸಬೇಕು ಅಂತಾದ್ರೆ ರಾಜಕುಮಾರಿ ಒಂದು ಠೀವಿ ಬೇಡವೇನೋ, ಒಂದು ಗತ್ತು ಬೇಡವೇನೋ, ಒಂದು ಶಾಪು ಬೇಡವೇನೋ, ಮತ್ತೆ ಎಲ್ಲುಂಟ ಅಡ್ಡಿಲ್ವ ಇವತ್ತು?
ಟಿವಿ ಬೇಕು, ಕತ್ತು ಬೇಕು, ಛಾಪು ಬೇಕು, ಒಂದು ಧರಿ ಬೇಕು, ಒಳಗುಂಟು. ಎಂತ ಹೇಳ್ತೆ ತಿರುಗಾಟಿಲ್ಲ ಇದು ಎಂತ ಇಲ್ಲ, ನಾನು ಜರಿಗೆಲ್ಲ ಕೈ ಹಾಕೋದಿಲ್ಲ.
ಎತ್ತದಿಲ್ವಾ? ನೋಡೋಣ ಶಾಪು ಸರಿ.
ರಾಜ್ಕುಮಾರ ಜಾಪುಜರಿ ಅಲ್ವಾ, ನೋಡ್ತಾ ಇರ.
ಹಾ
ಎಂತ ನಿನ್ನಂತ ಗೆಂಡ ಸೇವೆ ಹುಲಿ ವೇಷ, ಹುಲಿ ವೇಷ ಅಲ್ಲ ನಾನು ಹೇಳಿದೆ.
ಏ ಏ ಕಸ್ತೂರಿ, ಅದು ನಿನ್ನ ಕರ್ಮವ ಮಾರಾಯ.
ರಾಜ್ಕುಮಾರ್ ಹೋಗ್ತಿದ್ದಾರೆ. ಓ ಧರ್ಮವಲ್ಲ ಕುರ್ಮವಲ್ಲ, ಅದು ಹುಲಿ ವೇಷ.
ಹಾಗೆ ಕತ್ತು ಚಾಪು
ಒಂದು ನೋಡುವ ನೋಡುವ ಹತ್ತು. ಈಗ ಒಂದು ಹದಕ್ಕೆ ಬಂತು ನೋಡು, ನೋಡ್ತಾ ಇರ.
ನಿನ್ನ ಹದ ನೋಡುವೆ ಇವಾಗ ಅದು. ಏ ಕರ್ಮ ಒಳ್ಳೆ ಹೆಗ್ಗಣ ಹಿಡಿದಕ್ಕೆ ಹೋದ ಉಂಟಪ್ಪ, ಗಿಡದಲ್ಲಿದ್ದದ್ದು ಮತ್ತೆ ಅಂತದ
ಹೆಗ್ಗಣ ಹೊಡಿಬೋದು. ಅದು ನಾನು ಹೋಗುವ ಪರಿ ಹಾಗೆ, ಯಾಕಂದ್ರೆ ಅವಸರದಲ್ಲಿ ಹೋಗಿ ಅದು ಅವಘಡ ಆಗ್ತದಲ್ಲ, ಹಾಗಾಗಿ ನಿಧಾನದಲ್ಲಿ ಹೋಗುದು.
ಬಿಡ್ಡ. ಹೀಗೆ ಹೋದ್ರೆ ಕಲ್ಲು ಹೊಡಿತಾರೆ ಪಾಪಿ ಮಗನೇ.
ಕಳ್ಳ ಹೋದಾಗ ಬೇಡ ಬೇಡ.
ಅದಲ್ಲ, ಅದು ಬೇಡ ಬಿಡು, ಹೇಗ್ ಬೇಕಾದ್ರೂ ಹೋಗು, ಆದಷ್ಟು ಬೇಗ ವಿಷಯವನ್ನು ತಿಳಿದುಕೊಂಡು ಬರ್ಬೇಕು.
ಹಾ ಹಾ
ತಿಳಿದುಕೊಂಡು ಬಂದೆ ಅಂತ ಆದ್ರೆ ನಿನಗೆ ಏನ್ ಬೇಕು, ಎಷ್ಟು ಬೇಕು ಎಲ್ಲ ಮುಷ್ಟಿ ಮುಷ್ಟಿ ವ್ಯವಸ್ಥೆ ನಾ ಮಾಡ್ತೀನಿ.
ಎಲ್ಲ ಎಲ್ಲ ಸಿಕ್ಕುತ್ತಲ್ಲ ಇವತ್ತೆ?
ಆಹಾ.
ಹೌದಿಲ್ಲ. ಆಯ್ ಎಂತ ಇಲ್ಲ, ಎಂತ ಇಲ್ಲ, ಸರಿ ಇದೆಯಪ್ಪ, ಏನಾಗ್ಲಿಲ್ಲ.
ಎಂತಾಯ್ತಾ ಸಮಯ ಇದೆಯಲ್ಲ ಅಷ್ಟೇ ತನಕ. ಹಾ, ನಗರ್ತ.
ನಮಸ್ಕಾರ ನಮಸ್ಕಾರ.
ಹಾ, ನಮಸ್ಕಾರ ಹೇಳು.
ನಾವು ಯಾರೀಗ?
ಯಾರು?
ಮಹಿಷ್ಮತಿ ಅಧಿಕಾರಿ ಬಾಹುಬಲಿ.
ಬಾಹುಬಲಿ. ಬಾಹುಬಲಿ ಒಂದ ಎರಡು.
ಎರಡು ಆಗಿದೆ, ಇದೀಗ ಮೂರನೇ ನಂದು.
ಹಾ,
ಈಗ
ಕಟ್ಟಪ್ಪ ಇವರೆಲ್ಲ
ಕಟ್ಟಪ್ಪನ ಕುಷ್ಟಪ್ಪನ ಇಲ್ಲೆಲ್ಲ ತಿರುಗ್ತಿದ್ದಪ್ಪ ಅವಾಗಿಂದ ಎಲ್ಲೂ ಹೋದ ಹೊಂಟಿಲ್ಲ. ಈಗ ಮೂರನೇ ನಂದೇ. ಈಗ ಹೋಗ್ತಾ ಇದ್ದೇನೆ ಬಾಹುಬಲಿ.
ಹಾ ಹಾ,
ಹಿಂದೆ ಮುಂದೆಲ್ಲ ಸರಿ ಮಾಡ್ಕೊಳ್ಳಿ, ತಯಾರಾಗ್ಬೇಕು ಈಗ ನಾನೀಗ.
ಎಲ್ಲ ಸಮೇತ ಹೋಗಿ.
ಹಿಂದಿನ ಸಮೇತ ಈಗ ನಾವು ಸಮೇತ ಈಗ ಹೋಗ್ತಾ ಇದ್ದೇನೆ.
ಹ್ಮ್.
ಅಣ್ಣ ಹೋಯ್, ನಮಸ್ಕಾರ ಅಣ್ಣ. ಎಂತ ನಮ್ಮ ಮಾತು ಲಕ್ಷ್ಯ ತಗೊಳ್ಳುದಿಲ್ಲ ಇನ್ನು ತಾಯಿ ಹೋಯ್, ಇನ್ನು ಲೆಕ್ಕಾಚಾರ ಇದ್ರೆ ಬೆಳಿಗ್ಗೆ ಮಾತಾಡ್ಕೊಳ್ಳಿ, ನೀವು ನಮ್ಮನ್ನು ಮಾತಾಡಿ. ನಾನು ಆ ರೀತಿ ಬೊಬ್ಬೆ ಹಾಕಿದ್ದೆ, ಎಂತ ನಿಮ್ಗೆ ಅಷ್ಟು ಸುಖ ಆಗಲಿಲ್ಲ? ಅದಕ್ಕೆ ತೀರ್ಮಾನ ಆಗುದಲ್ವಾ?
ಅಡ ಎಂತ ತೀರ್ಮಾನ ಆಗ್ತದೆ? ಆವಾಗಿಂದ ಕೆಲಸ ಮಾಡ್ತಿದ್ದೀನಿ. ಎಂತ ನಾನಾ ಬಾಹುಬಲಿ ಬಾಹುಬಲಿ. ಹಾ, ಮಾಟಿ ಹುಲಿ ಅಲ್ಲ ಮಾರ್ರೆ, ಬಾಹುಬಲಿ ಬಾಹುಬಲಿ ಹೋಗ್ತಾ ಇದ್ದೇನೆ. ಹೋಗುದಂದ್ರೆ ಹೋಗುದಾ? ಎಲ್ಲ ಸರಿ ಮಾಡ್ಕೊಂಡು ಅಂದೆ. ಬಾರ್ಸಿ ಬಾಬಾ ಬಾವ ಬಾರ್ಸಿ ಬಾವ ಎಂತ ಬಾವ ಮಾತಾಡುದಿಲ್ಲ ಬಾವ.
ಹ್ಮ್.
ಬರ್ಲಿ ಬಾವ.
ತಿರುಗಿ ತಿರುಗಿ ಬಾರ್ಸಿ.
ಬಾರ್ಸ್ರ ಬಾವ, ಏನ್ ಬಾರ್ಸ್ರಪ್ಪ ಬಾವ? ಇಷ್ಟೊತ್ತಿಗೆಲ್ಲ ಹಿಂಗೆ ಮಾಡುದಿಲ್ಲಪ್ಪ.
ಹೋಗುವ.
ಹಾ, ಬರ್ಲಿ, ಎಲ್ಲ ತಯಾರು ಮಾಡ್ಕಣೆ, ಹೋಗ್ತಾ ಇದ್ದೇನೆ. ತೈಥ ತೈಯತ್ತ ದಿನ್ನ ತೈತ ತೈಯತ್ತ ದಿನ್ನ ತಾಕಿಟ್ಟ ತಕ್ಕಿಟ್ಟ ತೈ ಅಪ್ಪಯ್ಯ ಚಾ ಕೊಡೋದು ತೈ ತತ್ತಿನ್ನತ್ತ ದಿನ್ನತ್ತ ದುಡ್ಡಿಗಾಗಿ ಒದಕಂತ ಈಗ ಒದ್ಕೊಳ್ಳೋದು. ಅದಕ್ಕೆ ಈಗ ನಾನೀಗ ಹೋಗ್ತಾ ಇದ್ದೇನೆ. ಬಾರಿಸಿ ಟನ್ ಟನ್. ಎಂತ ಮರ ನನ್ನ ಮೇಲೆ ಹೊಟ್ಟೆ ಕಿಚ್ಚ ನನಗೆ. ಅಷ್ಟು ದೊಡ್ಡ ಬಂದು ಅಷ್ಟು ಕಷ್ಟದಲ್ಲಿ ಹೋಗ್ತಾ ಇದ್ದೀನಿ ನಾನು. ಒಂದು ಬಾರಿಸಬೇಕಾದ್ರೂ ಒಂದು ಒಂದು ಎಂತ ಹಾಗೆ ಅದು ಕೊಡುವ ಎಂತೆಲ್ಲ ಕೊಡುವ ವ್ಯವಸ್ಥೆ ಮಾಡೋಣ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದು ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ ನನಗೆ. ಹಾಂ, ಬರ್ರಿ. ತೈಥ ತೈ ಎತ್ತ ದಿನ್ನ ತೈಥ ತೈ ಎತ್ತ ದಿನ್ನ. ನಮಸ್ಕಾರ ಬಾಬಾ. ಈ ಹಾಳು ಕೊಟ್ಟೆ ಬಾರಿಸೋದೊಂದು ಬಾರಿಸ್ಬೇಡಿ ಅಣ್ಣ. ನಾನು ಹಾಗೆ ಹೋಗ್ತೇನೆ, ಯಾಕಂದ್ರೆ ಆ ಶಬ್ದ ಅಂದ್ರೆ ಆಗುದಿಲ್ಲ. ಹಾ, ಬರ್ಲಿ ಬರ್ಲಿ.
ಹಾ, ಹೋಗುವ.
ಹಾ, ತೈಥ. ಬೇಡ ಬೇಡ, ನಿಮ್ದು ಯಾವ ಶಬ್ದ ಬೇಡ. ಕಡೆಗೆ ಇನ್ನು ಅಲ್ಲಿಂದ ಬಂದು ಇನ್ನೊಂದು ಹೊಗೆ ಹಾಕೋದು ಕಷ್ಟ ಬೇಡ. ಯಾವ ರಗಳಿ ಬೇಡ, ಮಾಡಿ ನಾನು ಹೋಗ್ತೆ.